ಸಾಯಿರಾಮ್. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಇವತ್ತು ನಮ್ಮ ಹೆಲ್ತ್ಗೆ ಸಂಬಂಧಪಟ್ಟಂಥ ಒಂದು ಸಬ್ಜೆಕ್ಟನ್ನು ತಗೊಂಡಿದ್ದೀನಿ. ನಮ್ಮ ಆರೋಗ್ಯ ದೃಷ್ಟಿನಲ್ಲಿ ಭಾಳಷ್ಟು ಜನಕ್ಕೆ ತೊಂದರೆ ಇದೆ. ಆ ತೊಂದರೆಯನ್ನು ನಿವಾರಣೆ ಮಾಡ್ಕೊಳ್ಳೋದು ಹೇಗೆ mudra, mantra, yantra, ತಂತ್ರದಿಂದ ಅನ್ನೋದನ್ನು ಇವತ್ತಿನ ಸಂಚಿಕೆ ನಾನು ತಿಳಿಸ್ಕೊಡ್ತೀನಿ. ನಮಗೆ ದಿನ ಮೂರೊತ್ತು ಊಟ ಮಾಡ್ತೀವಿ. ಬೆಳಗ್ಗೆ ತಿಂಡಿ ತಿಂತೀವಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, ಇದ್ರ ಮಧ್ಯೆ ಹಣ್ಣು, ದ್ರಾಕ್ಷಿ, ಗೋಡಂಬಿ, ಖರ್ಜೂರ, ಬಾದಾಮಿ, ಜ್ಯೂಸು, ಕಾಫಿ, ಟೀ ಎಲ್ಲವೂ ತಗೋತಾ ಇರ್ತೀವಿ. ಆದರೂ ಸುಸ್ತು, ಸಂಕಟ ಅಂತ ಇರ್ತೀವಿ. ಕಾರಿದೆ, ಒಳ್ಳೆ ಮನೆ ಇದೆ, ಸೈಟ್ ಇದೆ, ಬಾಡಿಗೆ ಬರುತ್ತೆ, ಚಿನ್ನ ಬೆಳ್ಳಿ ಎಲ್ಲ ಇದೆ, ಮಕ್ಕಳಿದ್ದಾರೆ, ಗಂಡ ಇದ್ದಾನೆ, ಹೆಂಡತಿ ಇದ್ದಾನೆ, ಆದರೂ ಏನೋ ಒಂಥರ ಚಿಂತೆ. ಕಾರಿಲ್ಲ ಅಂತ ಚಿಂತೆ ಇಲ್ಲ, ಮನೆ ಇಲ್ಲ ಅಂತ ಚಿಂತೆ ಇಲ್ಲ, ಒಡವೆ ಇಲ್ಲ ಅಂತ ಚಿಂತೆ ಮಾಡ್ತಿಲ್ಲ, ಊಟಕ್ಕಿಲ್ಲ ವಸ್ತ್ರಕ್ಕಿಲ್ಲ ಅಂತ ಚಿಂತೆ ಮಾಡ್ತಿಲ್ಲ. ಚಿಂತೆ ಎಲ್ಲ ಇದೆ, ಚಿಂತೆ ಇರೋರ್ಗೊಂಥರ ಚಿಂತೆ. ಕಾರು, ಸೈಟು, ಮನೆ, ಬಂಗ್ಲೆ, ದುಡ್ಡು ಎಲ್ಲ ಇದೆ, ಆದರೂ ಚಿಂತೆ. ಮೂರೊತ್ತು ನಾಲ್ಕೊತ್ತು ತಿಂತಾರೆ, ಬರೀ ಸುಸ್ತು, ಸಂಕಟ, ರೋಗ ರೋಗ. ಇನ್ನೊಂದು ಜನಾಂಗ ಕಾರಿಲ್ಲ, ಸೈಟ್ ಇಲ್ಲ, ಮನೆ ಇಲ್ಲ, ಸ್ವಂತ ಮನೆ ಇಲ್ಲ, ಒಳ್ಳೆ ಚಿನ್ನ ಇಲ್ಲ, ಬಟ್ಟೆ ಇಲ್ಲ, ಅವ್ರಿಗೆ ಮನೋಚಿಂತೆ. ಮನಸ್ಸಿನಲ್ಲಿ ನಾವು ಒಂದು ಕಾರ್ ತಗೊಳ್ಳಿಲ್ವಲ್ಲ, ನಾವು ಒಂದು ಮನೆ ಕಟ್ಸ್ಕೊಳ್ಳಿಲ್ವಲ್ಲ ಅಂತ ಚಿಂತೆ. ಆರೋಗ್ಯ ಚೆನ್ನಾಗಿದೆ, ಇರೋದಲ್ಲೇ ತೃಪ್ತಿಯಿಂದ ತಿಂದು ಬದುಕ್ತಾರೆ, ಸುಸ್ತಿಲ್ಲ, ಸಂಕಟ ಇಲ್ಲ ಅಂತ. ಇನ್ನೊಬ್ಬರಿಗೆ ಇನ್ನೊಂದು ವೆರೈಟಿ ಜನ ಸಮಾಜದಲ್ಲಿ, ಕಾರಿದೆ, ಸೈಟ್ ಇದೆ, ಮನೆ ಇದೆ, ಒಡವೆಗಳಿದೆ, ವಸ್ತ್ರ ಇದೆ, ಕೈ ತುಂಬ ಸಂಬಳ ಬರುತ್ತೆ, ಚೆನ್ನಾಗಿ ದುಡಿತಾರೆ ವ್ಯಾಪಾರದಲ್ಲೋ ಯಾವುದ್ರಲ್ಲೋ, ಆದರೂ ಎದುರುಗೆರೋರು ಕಂಡ್ರೆ ಹೊಟ್ಟೆ ಉರಿ. ಮನೆ ಇದ್ದು ಕೂಡ, ಓ lakshmi srinivas ಮನೆ ತಗೊಂಬಿಟ್ನಾ, ಅವ್ನು ಸ್ವಂತ ಮನೆ ಇದೆ, ಸ್ವಂತ ಮನೆ ಇದೆ, ಕಾರಿದೆ, ನಾನು ಸ್ವಂತ ಮನೆ ಮಾಡ್ಕೊಂಡ್ರೆ ಅಥವಾ ಕಾರ್ ತೊಗೊಂಡ್ಬಿಟ್ರೆ ಅವ್ನಿಗೆ ಹೊಟ್ಟೆ ಉರಿ, ಅಯ್ಯೋ lakshmi srinivas ಮನೆ ತೊಗೊಂಬಿಟ್ನಲ್ಲ, ಅಯ್ಯೋ lakshmi srinivas ಕಾರ್ ತೊಗೊಂಬಿಟ್ನಲ್ಲ, ನನ್ನ ದುಡ್ಡಲ್ಲಿ ನಾನು ಕಾರ್ ತೊಗೊಂಡೆ, ನನ್ನ ದುಡ್ಡಲ್ಲಿ ನಾನು ಮನೆ ತೊಗೊಂಡೆ, ಇವ್ನಿಗೆ ಮನೆ ಕಾರ್ ಇದ್ದು ಕೂಡ ನನ್ನ ಕಂಡ್ರೆ ಹೊಟ್ಟೆ ಕಿಚ್ಚಲ್ಲ, ಇಲ್ಲ ಅಂದರೆ ಹೊಟ್ಟೆ ಕಿಚ್ಚು ಪಡಲಿ, ಓ lakshmi srinivas ಕಾರ್ ತಗೊಂಡಂತ ದಿನ ಅಳ್ಳಿ ಕೂತ್ಕೊಂಡು ಹತ್ಕೊಂಡು ಹತ್ಕೊಂಡು ಕಾಲ ಕಳೀಲಿ. ಮನೆ ತೊಗೊಂಬಿಟ್ಟ lakshmi srinivas ಅಂತ ಅವನು ದಿನ ಕೂತ್ಕೊಂಡು ಅಳ್ಳಿ, ನನಗೆ ಮನೆ ಇಲ್ವಲ್ಲ ಅಂತ. ಅವನಿಗೂ ಮನೆ ಇದೆ, ಕಾರಿದೆ, ಎಲ್ಲ ಇದೆ, ನನ್ನ ಕಂಡ್ರೆ ಹೊಟ್ಟೆ ಉರಿ. ನೋಡಿ, ಇದೊಂಥರ ಜನ. ನಾಲ್ಕನೇ ವೆರೈಟಿ ಜನ, ಕಾರು ಇಲ್ಲ, ಮನೆನೂ ಇಲ್ಲ, ಎಂಥ ಇಲ್ಲ, ದಟ್ಟ ದಾರಿದ್ರ, ಆದರೆ ಇರೋರು ಕಂಡ್ರೆ ಹೊಟ್ಟೆ ಉರಿ, ಕಾರ್ ಇರೋರು ಕಂಡ್ರೆ ಹೊಟ್ಟೆ ಉರಿ, ಮನೆ ಇರೋರು ಕಂಡ್ರೆ ಹೊಟ್ಟೆ ಉರಿ. ಏನಾದರೂ ಮಾಡಿ ಅವ್ರು ತೊಂದರೆ ಕೊಡ್ಬೇಕಾದ್ರೆ ನನಗಿಲ್ವಲ್ಲ, ನನ್ನ ಹತ್ರ ಕಾರಿಲ್ಲ, ಸೈಟ್ ಇಲ್ಲ, ಮನೆ ಇಲ್ಲ, ಒಡವೆ ಇಲ್ಲ, ಏನಿಲ್ವಲ್ಲ, ಇರೋರು ಕಂಡ್ರೆ ಹೊಟ್ಟೆ ಉರಿ. ಇದು ನಾಲ್ಕನೇ ವೆರೈಟಿ ಜನ ಸಮಾಜದಲ್ಲಿದ್ದಾರೆ. ಈ ಹೊಟ್ಟೆ ಉರಿ, ಹೊಟ್ಟೆ ಕಿಚ್ಚು, ಅಹಂಕಾರ, ಆರೋಪ, ಅಪಪ್ರಚಾರ ಎಲ್ಲೋ ಒಂದು ಕಡೆ ನಮ್ಮ ಅದೃಷ್ಟ, ಕಾರ್ ತಗೊಳ್ಳೋ ಅದೃಷ್ಟನ ಸ್ಟಾಪ್ ಮಾಡಿಬಿಡುತ್ತೆ. ಎಲ್ಲೋ ಈ ಅಸೂಯೆ ಅಹಂಕಾರ ನಮ್ಮ ಮನೆ ಕಟ್ಟೋ ಯೋಗ ಕಳ್ಕೊಂಡ್ಬಿಡ್ತೀವಿ. ಎಲ್ಲೋ ಒಂದು ಕಡೆ ಈ ಅಸೂಯೆ ಅಹಂಕಾರ ಅನ್ನೋ ಜಾಸ್ತಿ ಆದಷ್ಟು ನಮಗೆ ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯ ಎಲ್ಲ ಕಳ್ಕೊತಾ ಬರ್ತೀವಿ, ಎಲ್ಲ ಕಳ್ಕೊಂಡ್ಬಿಡ್ತೀವಿ. ಯಾವುದೋ ಪೂರ್ವಜನ್ಮದ ಪುಣ್ಯದ ಫಲದಿಂದ ನನಗೆ ಕಾರ್ ತೊಗೊಂಡಿದ್ದೀನಿ ಈ ಜನ್ಮದಲ್ಲಿ. ಯಾವುದೋ ಪೂರ್ವ ಜನ್ಮದಲ್ಲಿ ಯಾರಿಗೋ ಒಂದು ಭೂಮಿ ದಾನ ಮಾಡಿದ್ನೋ ಏನೋ, ಅಥವಾ ಭೂದಾನಕ್ಕೆ ಅಥವಾ ಭೂಮಿ ತೊಗೊಳ್ಳೋಕೆ ಸ್ವಲ್ಪ ದುಡ್ಡು ಕೊಟ್ಟಿದ್ನೇನೋ, ಇವತ್ತು ನಂಗೆ ಒಂದು ಒಳ್ಳೆ ಮನೆ ಆಗಿದೆ. ಯಾರಿಗೋ ಒಬ್ರಿಗೆ ನಾನು ಒಂದು ಚಿನ್ನ ದಾನ ಮಾಡಿದ್ನೋ ಏನೋ, ಇವತ್ತು ನನಗೆ ಚಿನ್ನ ಇದೆ. ಯಾರಿಗೋ ಒಬ್ರಿಗೆ ನಾನು ಒಂದು ಹಣ್ಣು, ಊಟ, ತಿಂಡಿ ಎಲ್ಲ ಕೊಟ್ಟಿದ್ದೇನೆ, ಇವತ್ತು ತುಂಬ ಮನೆ ತುಂಬ ಹಣ್ಣು, ಊಟ, ತಿಂಡಿ ಎಲ್ಲ ಸಿಗ್ತಾ ಇದೆ. ಇದಲ್ದೇ ನನಗಿನ್ನೂ ದುರಾಸೆ ಇದೆ ಈ ಜನ್ಮದಲ್ಲಿ, ಇನ್ನೂ ಒಂದಷ್ಟು ಮಾಡಬೇಕು. ಒಂದು ಸೈಟ್ ಸಾಲದು ಇನ್ನೂ ಒಂದು ಐದು ಸೈಟ್ ಮಾಡೋಣ, ಒಂದು ಮನೆ ಸಾಲದು ಇನ್ನೊಂದು ಎರಡು ಮನೆ ತೊಗೊಳ್ಳೋಣ, ಒಂದು ನೆಕ್ಲೆಸ್ ಸಾಲದು ಇನ್ನೊಂದೆರಡು ನೆಕ್ಲೆಸ್ ಮಾಡಿಸ್ಕೊಳ್ಳೋಣ. ಇದ್ರ ಬಗ್ಗೆನೇ ಮನಸ್ಸಿಗೆ ಚಿಂತೆ, ಮನಸ್ಸಿನ ಮನಸ್ಸು ಸೌದೋಗ್ತಾ ಇದೆ, ಮನಸ್ಸು ಸವಿತಾ ಇದೆ. ಯಾಕೆ ಚಿಂತೆ? ಯಾಕೆ ಅತಿಯಾದ ಆಸೆ? ಎಷ್ಟೇ ಊಟ ಮಾಡಿದ್ರು, ಎಷ್ಟೇ ತಿಂದರೂ ಕೂಡ ದೇಹದಲ್ಲಿ ಆರೋಗ್ಯ ಇಲ್ಲ ಅಂದರೆ ನಮ್ಮಲ್ಲಿರೋ ಹೊಟ್ಟೆ ಕಿಚ್ಚು, ನಮ್ಮ ಅಹಂಕಾರ, ಹೊಟ್ಟೆ ಕಿಚ್ಚು, ಅಹಂಕಾರ, ಒಳ್ಳೊಳ್ಳೆ ಊಟ, ಒಳ್ಳೆ ಮೃಷ್ಟಾನ್ನ ಭೋಜನ ಮಾಡೋದು ಕೂಡ B P, diabetes, gastric, piles, fistula, fissure, asthma, migraine, vertigo, ಇಲ್ಲ ಏನೋ ಒಂದು ವೆರಿಕೋಸ್ ವೈನ್ ವೆರಿಕೋಸ್ ವೈನ್ ಬರ್ತಾ ಇದೆ ಹೆಚ್ಚಿಗೆ. ಅತಿಯಾಗಿ ಹೊಟ್ಟೆ ಕಿಚ್ಚು ಪಟ್ಟಷ್ಟು ಸರ್ಪದೋಷ ಜಾಸ್ತಿ ಆಗುತ್ತಂತೆ ನೋಡಿ. ಕಿಚ್ಚಿರೋದು ಹಾವಿಗೆ, ಹಾವು ನಾಗರಾವ್ಗೆ ವಿಷ ಜಾಸ್ತಿ, ನಾಗರಾವ್ಗೆ ವಿಷ ಜಾಸ್ತಿ.
ಯಾಕೆ ಹಾವನು ಮೈಪೂರ್ತಿ ವಿಷ ಯಾಕಿದೆ ಅಂತಂದರೆ ಪೂರ್ವಜನ್ಮದ ಕರ್ಮದಿಂದ. ಯಾರ್ಯಾರು ತುಂಬ ಅಸೂಯೆ ಪಡ್ತಾರೋ ಅವರು ಹಾವಾಗಿ ಹುಡ್ತಾರೆ ಅಂತ ಕರ್ಮ ಸಿದ್ಧಾಂತ ಹೇಳುತ್ತೆ. ನಾವು ಬದುಕಿರೋದು ವಿಷ ಜಾಸ್ತಿ ಮಾಡ್ಕೊಳ್ಳೋಕ್ಕಲ್ಲ, ವಿಷ ಕಳ್ಕೊಂಡು ಆನಂದವಾಗಿ ಸುಖವಾಗಿ ಬಾಳಿ ಸತ್ತೋಗ್ಬೇಕು ಅನ್ನೋ ಒಂದು ಉದ್ದೇಶ, ಬದುಕಿನ ಉದ್ದೇಶ ಅದು. ಬದುಕಿನ ಗುರಿ ಏನು? ಎಲ್ಲ ಬಿಟ್ಟು ನೆಮ್ಮದಿಯಿಂದ ಸುಖವಾಗಿದ್ದು ಭಗವಂತ ನಾಮಸ್ಮರಣೆ ಮಾಡಿ ಭಗವಂತನ ದರ್ಶನ ಮಾಡಿ ಒಂದಿನ ಸತ್ತೋಗ್ಬೇಕು ಅನ್ನೋದು ಬದುಕಿನ ಉದ್ದೇಶ ಅಷ್ಟೇ ವಿನಃ ಎಲ್ಲರ ಮೇಲೂ ದ್ವೇಷ, ಅಸೂಯೆ, ಕಾರಿ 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 ಆ ಮೈಪೂರ್ತಿ ವಿಷ ಅಹಂಕಾರ ತುಂಬಿಕೊಂಡು ಹೋದರೆ ಹಾವಾಗಿ ಹುಡ್ತಾರೆ. ಆ ಹೂ ಆ ವಿಷ ಹೆಂಗೆ ಡಿಸ್ಚಾರ್ಜ್ ಆಗಬೇಕು? ಹಾವಿನ ರೂಪದಲ್ಲಿ. ಇನ್ನೊಬ್ಬರು ನೋಡಿ ಅಸೂಯೆ ಪಡೋನು ವಿಷಕಾರಕ ಜಂತುವಾಗಿ ಹುಡ್ತಾನೆ. ಇನ್ನೊಬ್ಬರು ನೋಡಿ ಅಹಂಕಾರ ಪಡೋನು ಗರುಡನಾಗ್ತಾನೆ, ಗರುಡ. ಈ ಒಂದು ಹಾವು ಗರುಡಗಳು ಯಾಕೆ ಜಗತ್ತು ಸೃಷ್ಟಿಯಾಗ್ತಿದೆ? ನಮ್ಮ ಈ ಒಂದು ಆಚಾರ ವಿಚಾರ ಇರೋ ಏರುಪೇರು ಲೋಪದೋಷದಿಂದ. ಅದಕ್ಕೆ ಯಾರ ಮೇಲೂ ಹೊಟ್ಟೆ ಕಿಚ್ಚು ಪಡಬಾರ್ದು, ಯಾರ ಮೇಲೂ ಅಹಂಕಾರದಿಂದ ದರ್ಪ ಮಾಡಬಾರ್ದು. ಆಗ mental peace, mental energy, physical energy, physical ಬಾಡಿಯಲ್ಲಿ ಡಿಫೆಕ್ಟ್ಸ್ ಶುರುವಾಗತ್ತೆ. ಹಾಗೆ ಒಬ್ಬ ಮನುಷ್ಯ ಮಾನಸಿಕವಾಗಿಯೂ ಆರೋಗ್ಯವಾಗಿರಬೇಕು, ದೈಹಿಕವಾಗಿಯೂ ಒಳ್ಳೆಯ ಶಕ್ತಿಯಿಂದ ತುಂಬಿಕೊಂಡಿರಬೇಕು, ಮನಸ್ಸಲ್ಲೂ ಒಳ್ಳೆಯ ಶಕ್ತಿ, ದೇಹದಲ್ಲೂ ಒಳ್ಳೆಯ ಶಕ್ತಿ ತುಂಬಬೇಕು ಅಂತಂದರೆ ಏನು ಮಾಡಬೇಕು ಅನ್ನೋದನ್ನು ನಾನೊಂದು ಸಣ್ಣ ವಿರಾಮದ ನಂತರ ತಿಳಿಸ್ಕೊಡ್ತೀನಿ. ಬನ್ನಿ, ಒಂದು ಪುಟ್ಟ ವಿರಾಮ ತಗೊಳ್ಳೋಣ. ವಿರಾಮದ ನಂತರ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಯಾಕೆ ನಮಗೆ ಮನಸ್ಸಲ್ಲಿ ಬಲ ಇಲ್ಲ? ಮನೋಬಲ, ಮನಸ್ಸಿಗೆ ಬಲ, ತಾಕತ್ತು, ದೇಹದಲ್ಲಿ ಸೃಷ್ಟಿ ಪುಷ್ಟಿ ಈ ಯಾಕಿಲ್ಲ ಅನ್ನೋದಕ್ಕೆ ಒಂದು ಪ್ರಶ್ನೆ. ಯಾರು ದಿನಕ್ಕೆ ಎರಡು ನಿಮಿಷನಾದರೂ, ದಿನಕ್ಕೆ ಒಂದು ದಿನಕ್ಕೆ ಮಿನಿಮಮ್ ಎರಡು ನಿಮಿಷ ಇನ್ನೊಬ್ಬರ ಬಗ್ಗೆ ಕೆಟ್ಟ ಮಾತಾಡೋದು, ಅಸೂಯೆ ಪಡ್ತಾರೋ ಅವ್ರಿಗೆ ಎಷ್ಟೇ ಊಟ ಮಾಡೋದು, ಎಷ್ಟೇ ಚೆನ್ನಾಗಿ ತಿಂದಿ ತಿಂದರೂ ಕೂಡ ಅವ್ರಿಗೆ ಸುಸ್ತು ಸಂಕಟ ಇರುತ್ತೆ. ಅತಿಯಾದ ಆಸೆಯಿಂದ ಕೆಡಕ್ ಮಾಡಬೇಕು ಅಂತ ದಿನಾ ಯೋಚನೆ ಮಾಡ್ತಾರೆ. Lakshmi srinivas ಕಾರ್ ತೊಗೊಂಬಿಟ್ನ ಅದು ಹೆಂಗೆ ಡ್ಯಾಮೇಜ್ ಮಾಡಬೇಕು, ಅವ್ನ ಕಾರು ಓಡಾ ಓಡಾಡಬಾರ್ದು, ಹಂಗೆ ಮಾಡಬೇಕು ಅಂತ ಹಗಲು ರಾತ್ರಿ ಪ್ಲ್ಯಾನ್ ಮಾಡ್ತಾನೆ. ಆ ಪ್ಲ್ಯಾನಿಂಗಲ್ಲಿ ಅವನಿಗೆ ವಿಷ ಉತ್ಪತ್ತಿ ಆಗುತ್ತೆ. ಕೆಟ್ಟ ವಿಚಾರ ಕೆಟ್ಟದ್ದು ಮಾಡಬೇಕು ಅಂತ ಮಾಡಿದಾಗ ಬ್ರೈನಲ್ಲಿ, ಮನಸ್ಸಿನಲ್ಲಿ ಕೆಟ್ಟ ವಿಷ ಉತ್ಪತ್ತಿ ಆಗುತ್ತೆ. ಆಗ ಅವನಿಗೆ ಮೆಂಟಲ್ ಪೀಸ್ ಇಲ್ಲ, ಮನಸ್ಸಿಗೆ ಶಾಂತಿ ಸಿಗೋದಿಲ್ಲ. ಯಾವಾಗ ಅಹಂಕಾರ, ಕೆಟ್ಟ ಶಬ್ದಗಳು ಬಾಯಿಂದ ಬರ್ತಾ ಇರ್ತದೆ, ಕೆಟ್ಟ ತಿಂತಾನೆ, ಕೆಟ್ಟ ಕೆಲಸಗಳು ಮಾಡ್ತಿರ್ತಾನೋ, ಅವನು ದಿನ ಐದು ಹೊತ್ತು ತಿಂದು ಕೂಡ ಅವ್ನು ರೋಗಿಯಾಗೇ ಇರ್ತಾನೆ.
ದೇಹದ ಬಲ ಹೊಟ್ಟೋಗುತ್ತೆ, ಮನಸ್ಸಿನ ಬಲ ಹೋಗುತ್ತೆ. ಮನಸ್ಸಿನ ಅತಿಯಾದ ಆಸೆ, ಕೆಟ್ಟ ಯೋಚನೆಗಳು ಮನಸ್ಸಿನ ಬಲವನ್ನು ಕುಗ್ಗಿಸ್ಬಿಡ್ತದೆ. ದೇಹದ ಬಲ ಕೆಟ್ಟ ಮಾತು, ಕೆಟ್ಟ ಕೆಲಸ, ಕೆಟ್ಟ ನಡವಳಿಕೆಗಳಿಂದ ದೇಹದ ಶಕ್ತಿಯನ್ನು ನಿಶಕ್ತಿ ಮಾಡಿ ಸುಸ್ತು, ಸಂಕಟ, ಮೈಕೈ ನೋವು ಶುರು ಶುರುವಾಗುತ್ತೆ. ಎಷ್ಟೋ ಜನ ಕಾಲಲ್ಲಿ ಕೇಳ್ತಾರೆ, ನನಗೆ ಮೈಕೈ ನೋವಿದೆ, ಸುಸ್ತಾಗತ್ತೆ, ಸಂಕಟ ಆಗುತ್ತೆ, ತುಂಬ ಹೊತ್ತು ಮಾತಾಡೋಕ್ಕಾಗಲ್ಲ, ತುಂಬ ಹೊತ್ತು ನಿದ್ದೆ ಮಾಡೋಕ್ಕಾಗಲ್ಲ, ಚೆನ್ನಾಗಿ ನಿದ್ದೆ ಮಾಡೋದು ಸುಸ್ತು, ಸಂಕಟ, ಮೈಯೆಲ್ಲ ನೋವು, ಈ ಥರ ಹೇಳ್ತಾರೆ. ನನ್ನ ಸ್ನೇಹಿತ ಒಬ್ಬ ಇದ್ದರು. ಅವನು ಯಾವ ನಮ್ಮ ಹತ್ರ ಹೇಳ್ತಿದ್ದ, ನೋಡೋ ಅವ್ನಿಗೆ ಏನಾದ್ರು ಒಂದು ಡ್ಯಾಮೇಜ್ ಮಾಡಬೇಕು, ತುಂಬ ಆಡ್ತಾನೆ, ತುಂಬ ಮೆರಿತಾನೆ, ಅವ್ನಿಗೇನಾದ್ರು ತೊಂದರೆ ಮಾಡಬೇಕು, ಅವ್ನ ಮನಸ್ಸಲ್ಲಿ ಇದ್ದೆಲ್ಲ ಅವ್ನು ತೊಂದರೆ ಮಾಡಬೇಕು ಅನ್ನೋದೇ ಇತ್ತು. ಯಾವ್ಯಾವ ರೀತಿ ಮಾಡಬೇಕು ಅಂತ ದಿನ ಒಂದು ಯೋಚನೆ, ಏನಾದ್ರು ಐಡಿಯಾ ಕೊಡು, ಅವ್ನಿಗೇನಾದ್ರು ತೊಂದರೆ ಮಾಡಬೇಕು, ಅವ್ನಿಗೇನಾದ್ರು ಡ್ಯಾಮೇಜ್ ಮಾಡಬೇಕು, ಐಡಿಯಾ ಕೊಡು. ಕೂತಾಗ, ನಿಂತಾಗ, ಊಟ ಮಾಡುವಾಗ ಅವ್ನಿಗೆ ಅದೇ ಯೋಚನೆ, ದೇವರ ನಾಮಸ್ಮರಣೆ ಇಲ್ಲ. ಹೆಂಗೆ ಡ್ಯಾಮೇಜ್ ಮಾಡಬೇಕು, ಹೆಂಗೆ ಹಿಂಸೆ ಕೊಡಬೇಕು ಅನ್ನೋದು ಮನಸ್ಸಲ್ಲೇ ಇದು. ಅದು ಒಂದಿನ ಅಲ್ಲ, ಸುಮಾರು ಒಂದು ವರ್ಷ ಪೂರ್ತಿ ಅವನಿಗೆ ಅದ್ರ ಬಗ್ಗೆನೇ ಯೋಚನೆ. ಇವ್ನು ನನಗೆ ತೊಂದರೆ ಮಾಡ್ತಾನೆ, ಇವ್ನಿಗೇನಾದ್ರು ತೊಂದರೆ ಕೊಡಬೇಕು, ಇವ್ನಿಗೇನಾದ್ರು ಮಾಡಿಬಿಡ್ಬೇಕು, ಕೈ ಕಾಲು ಮುರಿದು ಬಿಡಬೇಕು, ಹೀಗೆ ಅವ್ನಿಗೆ ಅದೇ ಯೋಚನೆ ಯೋಚನೆ ಒಂದು ವರ್ಷ ಒಂದು ವರ್ಷ ಅದೇ ಚಿಂತೆ ಅವನ ಬಗ್ಗೆನೇ. ಯಾವಾಗ ಕೆಟ್ಟದ್ದನ್ನೇ ಚಿಂತೆ ಮಾಡೋಕ್ಕೆ ಶುರು ಮಾಡಿದ್ರು ಬಿಳಿ ಕೂದಲು ಶುರುವಾಗೋಯ್ತು. ಸೈಡ್ ಎಫೆಕ್ಟ್ ಏನು, ಕೆಟ್ಟದ್ದನ್ನು ಚಿಂತೆ ಮಾಡ್ತಿದ್ರೆ ಬಿಳಿ ಕೂದಲು ಉದುರೋ ಬಿಳಿ ಕೂದಲು ಬರುತ್ತೆ, ಡ್ಯಾಂಡ್ರಫ್ ಬರುತ್ತೆ ಕೆಟ್ಟದ್ದು ಮಾಡಿದ್ರೆ. ಮೂರನೇದು, ಮುಖದಲ್ಲಿ ಕಾಂತಿ ಹೊಟ್ಟೋಗುತ್ತೆ ಕೆಟ್ಟದ್ದು ಯೋಚನೆ ಮಾಡಿ ಮಾಡಿ. ತುಂಬ ತೊಂದರೆ ಕೊಡಬೇಕು ಅವನಿಗೆ, ಮದುವೆ ಆಗ್ಬಿಡ್ತಾನೆ, ಅಲ್ಲಿ ನಿಲ್ಲಿಸ್ಬೇಕು, ಪಾಸಾಗ್ಬಿಡ್ತಾನೆ, ಓದೋಕ್ಕೆ ಬಿಡಬಾರ್ದು, ಅಲ್ಲಿ ಇಲ್ಲಿ ಹೋಗ್ತಾನೆ, ಅವ್ನು ಹೋಗ್ದಂಗೆ ಮಾಡಬೇಕು, ಯಾರೇ ಅವ್ನು ಮೀಟ್ ಮಾಡ್ತಾವ್ರನ್ನೆಲ್ಲ ಬೇರೆ ಮಾಡಬೇಕು, ಚಾಡಿ ಹೇಳಿ ಅವನ ಜೊತೆ ಯಾರು ಇವನ ಜೊತೆ ಸೇರಬಾರ್ದು, ಆ ರೀತಿ ಚಾಡಿ ಹೇಳಿ ಇದೇ ಲೆಕ್ಕಾಚಾರ. ನಾನು ಹೆಂಗೆ ದುಡಿಬೇಕು, ಹೆಂಗೆ ವೃದ್ಧಿ ಆಗಬೇಕು ಅಂತ ಅವನೇನು ಯೋಚನೆ ಮಾಡ, ಇದೇ ಮಾಡಿ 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 ಮನೋಬಲನ ಕಳ್ಕೊಂಬಿಟ್ಟ. ಮನಸ್ಸಲ್ಲಿ ವಿಷ ಜಾಸ್ತಿ ಆಗ್ತಾನೇ ಇದೆ. ಗಂಡ ಸರಿಯಿಲ್ಲ ಅಂತ ದಿನ ಹತ್ತು ಸಲ ಹೇಳ್ತಾಳೆ, ಗಂಡನ ಬಗ್ಗೆ ತುಂಬ ಕೋಪ, ಗಂಡನ ಮೇಲೆ ಇಲ್ಲ ಸಲ ಆರೋಪ ಮಾಡಿ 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 ಅವಳ ಮೈಂಡಲ್ಲಿ ಬರೀ ವಿಷ ತುಂಬ್ಕೊಂಡ್ಬಿಡ್ತು. ಬರೀ ಕದಿಯೋದು, ಒಡೆಯೋದು, ಮೋಸ ಮಾಡೋದು, ಹಿಂಸೆ ಕೊಡೋದು ದೇಹದಿಂದ ಮಾಡ್ತಾಯಿದ್ದಾರೆ. ಮನಸ್ಸು ಬೇರೆ ಆಯಿತು, ದೇಹ ಈಗ ಮಾಡಿ ಮಾಡಿ ಕೆಟ್ಟದ್ದನ್ನೇ ಜಾಸ್ತಿ ಮಾಡಿ ಎಷ್ಟೇ ಐದು ಸಲ ತಿಂದು ಕೂಡ ದೇಹದಲ್ಲಿ ನಿಶಕ್ತಿ, ಸುಸ್ತು, ಸಂಕಟ. ಅವನು ಕೆಲಸ ಮಾಡಿ ರೋಗಿಷ್ಠ ಆಗಿಲ್ಲ, ಕೆಟ್ಟದ್ದು ಮಾಡಿ ಕೆಟ್ಟ ಕೆಲಸ ಮಾಡೇ ಮಾಡೇ ಅವನು ರೋಗಿಷ್ಠ. ಏನು ನಾಲ್ಕು ಹೊತ್ತು ತಿಂತೀವಿ ಆದರೂ ನಿಮ್ಗೆ ಯಾಕೆ ಈ ರೋಗ? ಮನಸ್ಸು ಸರಿಯಿಲ್ಲ, ದೇಹದಲ್ಲೂ ಸರಿಯಿಲ್ಲ.
ದೇವಸ್ಥಾನಕ್ಕೆ ಹೋಗ್ತಾರೆ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಏನಕ್ಕೆ ಕೇಳ್ತಾರೆ, lakshmi srinivasಗೆ ಕೆಟ್ಟದಾಗಲಿ, lakshmi srinivasಗೆ ಒಳ್ಳೇದಾಗಬಾರ್ದು, lakshmi srinivasಗೆ ಹಂಗಾಗಲಿ, ನಿಂಗೆ ನಿಂಬೆಹಣ್ಣು ಹಾರ ಹಾಕ್ತೀನಿ, ನಿಂಗೆ ಅಭಿಷೇಕ ಮಾಡಿಸ್ತೀನಿ, ನಿಂಗೆ ವಸ್ತ್ರ ಉಡಿಸ್ತೀನಿ, ಹಾಗೆ ಅಂತ ಮನೇಲೂ ಅಲ್ದೇನೆ ಆಫೀಸಲ್ಲೂ ಅಲ್ದೇನೆ ದೇವಸ್ಥಾನದಲ್ಲೂ ನನ್ನ ಬಗ್ಗೆ ಕೆಟ್ಟದ್ದು ಮಾಡಬೇಕು ಅಂತ ಚಿಂತೆ ಕೆಲವರಿಗೆ. ಅಲ್ಲಿ ಹೋಗ್ಬಿಟ್ಟು ಪ್ರಾರ್ಥನೆ ಮಾಡೋದು. ಆಗ ದೇವಸ್ಥಾನದಲ್ಲೂ ವಿಷ ಜಾಸ್ತಿ ಆಗ್ತಿದೆ ಮೈಂಡಲ್ಲಿ, ಪ್ರಾರ್ಥನೆ ಮೂಲಕ ವಿಷ ಜಾಸ್ತಿ ಮಾಡ್ಕೋತಾ ಇದ್ದಾನೆ. ಅಪ್ಪಿತಪ್ಪಿ ನಾ ದೇವಸ್ಥಾನಕ್ಕೆ ಹೋಗ್ಬಿಡ್ತು ಅಂದರೆ ಕೈಯಲ್ಲಿ ಹೊಡಿತಾನೆ, ಮಚ್ಚು ಲಾಂಗ್ ತೊಗೊಂಬರ್ತಾನೆ. ದೇಹದಿಂದ ಕಾಯ, ಕಾಯ ಅಂದರೆ ದೇಹ, ಈ ದೇಹದಿಂದನೂ ಮಾಡಬೇಕು ಅಂತೇಳಿ ದೇಹದಲ್ಲೂ ವಿಷ ತುಂಬಿಕೊಂಟು, ಮನಸ್ಸಲ್ಲೂ ವಿಷ ತುಂಬ್ಕೊಂಡ್ಬಿಟ್ಟಿದೆ. ಈಗ ಅವ್ನಿಗೆಲ್ಲಿ ಸುಖ ಸಿಗುತ್ತೆ? ಸಿಗೋದಿಲ್ಲ. ಆಗ mental energy, physical energy weak ಆಯಿತು. ಎಲೆಕ್ಟ್ರೋಮ್ಯಾಗ್ನೆಟಿಕ್ ಎನರ್ಜಿ, ಮೆಕ್ಯಾನಿಕಲ್ ಎನರ್ಜಿ, ದೇಹದಿಂದ ಮಾಡೋ ಪಾತ್ರೆ ತೊಳೆಯೋ ಕೆಲಸ, ಕಸ ಗುಡಿಸೋ ಕೆಲಸ, ಆಪ್ರೇಟ್ ಮಾಡೋದು ಕೆಲಸ, ಇವೆಲ್ಲ ಮೆಕ್ಯಾನಿಕಲ್ ಎನರ್ಜಿ. ಹಿಂಗೆ ಮಾಡು ಹಂಗೆ ಮಾಡು ಅಂತ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಎನರ್ಜಿ ನಮ್ಮ ಬಾಡಿಯಲ್ಲಿ. ಊಟದಲ್ಲಿ ರುಚಿ ಹೊಟ್ಟೋಯ್ತು, ನನ್ನ ಮೇಲೆ ಕೋಪ ಮಾಡಿಕೊಂಡು, ನನ್ನ ಮೇಲೆ ಹೊಟ್ಟೆ ಕಿಚ್ಚುಪಟ್ಟು ಕೆಮಿಕಲ್ ಎನರ್ಜಿ ಹೋಯ್ತು. ಎಲೆಕ್ಟ್ರಿಕಲ್ ಎನರ್ಜಿ ಆಸಕ್ತಿ ಕಮ್ಮಿ ಆಯಿತು. ಆಸಕ್ತಿ ಕಮ್ಮಿ ಆಗ್ತಿದೆ, ಎಲೆಕ್ಟ್ರಿಕಲ್ ಎನರ್ಜಿ ಡೌನು ನಮ್ಮ ಬಾಡಿನಲ್ಲಿ. ಕೆಲಸ ಮಾಡಿದ್ರೆ ಸುಸ್ತು, ಬಕೆಟ್ ಎತ್ತಕ್ಕಾಗಲ್ಲ, ಕಸ ಗುಡ್ಸೋಕ್ಕಾಗಲ್ಲ, ಸುಸ್ತು ಸುಸ್ತು ಮಲಗೇ ಇರಬೇಕು. ಮೆಕ್ಯಾನಿಕಲ್ ಎನರ್ಜಿ ನಡೀತಾ ಇಲ್ಲ ಬಾಡಿನಲ್ಲಿ. ಎಲೆಕ್ಟ್ರೋಮ್ಯಾಗ್ನೆಟಿಕ್ ಎನರ್ಜಿ ಬ್ರೈನಿಂದ ಬರೋದು, ಮೋಟಾರ್ ಕಾರ್ಟೆಕ್ಸಿಂದ, ನಾಲ್ಕು ಬ್ರೈನಿಂದ ಬರುವಂಥ ಎನರ್ಜಿ. ಅದು ನಾಳೆ ಮಾಡೋಣ, ನಾಳಿದ್ದು ಮಾಡೋಣ, ಅಯ್ಯೋ ನನ್ನ ಕೈಲಾಗಲ್ಲ, ಅಯ್ಯೋ ನನಗೆ ಗೊತ್ತಿಲ್ಲ, ಅವ್ನಿಗೆ ಹೆಂಗಾರು ಮಾಡಿ ಚಾಕು ಹಾಕಬೇಕು, ಅವ್ನಿಗೆ ಹೆಂಗಾರು ಮಾಡಿ ಅವ್ನ ಬಗ್ಗೆ ಅಪಪ್ರಚಾರ ಮಾಡಬೇಕು, ಅವ್ನಿಗೆ ಹೆಂಗಾರು ಮಾಡಿ ತೊಂದರೆ ಮಾಡಬೇಕು. ಮನೋಬಲ, ಮನಸ್ಸಿನ ಎನರ್ಜಿಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಎನರ್ಜಿ. ಹಾಗೆ ಆಗಿ ಅಸೂಯೆ, ಅಹಂಕಾರ ಈ ಥರ ಜಾಸ್ತಿ ಆದಷ್ಟು ಸ್ಕಿನ್ ಡಿಸೀಸ್ ಜಾಸ್ತಿ ಆಯ್ತಾ ಬಂತು. ವೈಟಮಿನ್ ಬಿ ಟ್ವೆಲ್ ಕಮ್ಮಿ ಆಯಿತು, ವೈಟಮಿನ್ ಡಿ ತ್ರೀ ಕಮ್ಮಿ ಆಯಿತು. ಅಹಂಕಾರ ಪಡೋದ್ರಿಂದ ವೈಟಮಿನ್ ಡಿ ತ್ರೀ ಕಮ್ಮಿ ಆಗೋಯ್ತು ಬಾಡಿನಲ್ಲಿ. ಅದರಿಂದ ವೈಟಮಿನ್ ಡಿ ಹೋಯ್ತು, ವೈಟಮಿನ್ ಬಿ ಟ್ವೆಲ್ಲು, ಕ್ಯಾಲ್ಶಿಯಂ ಕೊರತೆ, ಮೆಕ್ಯಾನಿಕಲ್ ಎನರ್ಜಿ ಬಾಡಿ ಪ್ರೊಡ್ಯೂಸ್ ಆಗ್ತಿಲ್ಲ, ಮೂಳೆ ಎಲ್ಲ ಸವಿತು, ಮೂಳೆಲ್ಲ ಜಾಯಿಂಟ್ಸ್ ಪೇಯ್ನ್ ಬಂತು, ಬಾಡಿ ಪೇಯ್ನ್. ಅಯ್ಯೋ ಅವ್ನು ನಮ್ಮ ಜಾತಿಯವನೆಲ್ಲ, ಅವನು ಆ ಕೆಟ್ಟ ಜಾತಿಯವನು, ಅವ್ನು ಹಂಗೆ ಮಾಡಿಬಿಟ್ಟ, ಅವನ ಹತ್ರಕ್ಕೆ ಸೇರಿಸ್ಬಾರ್ದು. ಅವನ ಬಗ್ಗೆ ಯೋಚನೆ ಮಾಡಿ ಮಾಡಿ ನಿಮ್ಮ ಒಳ್ಳೆತನ ಕಳ್ಕೊತಾ ಇದ್ದೀವಿ. ಅವನ ಬಗ್ಗೆ ಅಪಪ್ರಚಾರ ಮಾಡಿ ಮಾಡಿ ನಮ್ಮ ಒಳ್ಳೆತನ ಕಳ್ಕೊತಾ ಇದ್ದೀವಿ. ಅವನ ಬಗ್ಗೆ ಎಲ್ಲೂ ಸಲದಲ್ಲಿ ಆರೋಪ ಒರೆಸಿ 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 ನನ್ನ ಸ್ಥಾನಮಾನಕ್ಕೆ ನಾನೇ ಧಕ್ಕೆ ತಗೋತಾ ಇದ್ದೀನಿ. ಇನ್ನೊಬ್ಬರ ಬಗ್ಗೆ ಕೆಟ್ಟದ್ದು ಮಾತಾಡೋದು, ಇನ್ನೊಬ್ರಿಗೆ ತೊಂದರೆ ಕೊಡೋದು, ಇನ್ನೊಬ್ಬರ ಬಗ್ಗೆ ಕೆಟ್ಟದ ಬಗ್ಗೆ ಹೇಳ್ಕೊಡೋದು ಆಯಿತು ಅಂದರೆ ನಮಗೆ ನಾವೇ ಕೊಲ್ಕೋತಾ ಇದ್ದೀವಿ, ನಮಗೆ ನಾವೇ ಸಾಯಿಸ್ಕೋತಾ ಇದ್ದೀವಿ, ನಮಗೆ ನಾವೇ ಆತ್ಮಹತ್ಯೆ ಮಾಡ್ಕೋತಾ ಇದ್ದೀವಿ ಅಂತ ಅರ್ಥ. ಇದು ನನ್ನ ನಲವತ್ತೆಂಟು ವರ್ಷದ ಅನುಭವದ ಮಾತು.
ಆದ್ದರಿಂದ ನಾವು ಬಾಡಿನಲ್ಲಿ ವಿಷನ ಜಾಸ್ತಿ ಬೆಳೆಸ್ಕೋಬಾರ್ದು. ಒಂದೊತ್ತು ಊಟ ಕಮ್ಮಿ ಆದರೂ ಪರವಾಗಿಲ್ಲ, ದಿನಕ್ಕೆ ಒಂದೊತ್ತು ಊಟ ಮಾಡಿದ್ರೂ ಪರವಾಗಿಲ್ಲ, ಬಾಡಿನಲ್ಲಿ ವಿಷ ಬರ್ಸ್ಬಾರ್ದು, ಮೈಂಡಲ್ಲಿ ವಿಷ ಬೆಳೆಸಬಾರ್ದು. ಹಾಗೇನಾರು ಆಯಿತು ಅಂದರೆ ಮೆಂಟಲ್ ಎನರ್ಜಿ ಡೌನ್ ಆಯಿತು, ಫಿಸಿಕಲ್ ಎನರ್ಜಿ ಡೌನ್ ಆಯಿತು. ಯಾವಾಗ ಎನರ್ಜಿ ಡೌನ್ ಆಯಿತು, ಎಲ್ಲ ರಿಪೋರ್ಟು ಸರಿದೆ, ಆದರೆ ಏನಕ್ಕೂ ಗೊತ್ತಾಗ್ತಿಲ್ಲ, ಡಾಕ್ಟ್ರು ಗೊತ್ತೇ ಆಗೋಲ್ಲ ಏನು ಕಾಯಿಲೆ ಅಂತ. ಹೀಗಾಗಿ ಎಷ್ಟೋ ಜನ ಆಸ್ತಿ ಇದ್ದರೂ ನರಳ್ತಾ ಇದ್ದಾರೆ, ಇಲ್ಲ ಅಂದ್ರೂ ನರಳ್ತಿದ್ದಾರೆ. ಕಾರಣ ನಮ್ಮ ಆಚಾರ ವಿಚಾರ ಸಂಸ್ಕಾರದಲ್ಲಿ ಕೊರತೆ ಇರೋದ್ರಿಂದ. ಹಾಗೆಯೇ ಮೆಂಟಲ್ ಎನರ್ಜಿ, ಮನಸ್ಸಿನ ಶಕ್ತಿ ಹೆಚ್ಚಿಸಬೇಕು, ದೇಹದಲ್ಲಿ ತಾಕತ್ತು ಶಕ್ತಿ ಜಾಸ್ತಿ ಮಾಡ್ಕೋಬೇಕು ಅನ್ನೋದಾಗಿದ್ದರೆ ಏನು mudra mantra tantra ಮಾಡಬೇಕು ಅನ್ನೋದನ್ನು ನಾನೊಂದು ಸಣ್ಣ ವಿರಾಮದ ತಿಳಿಸ್ಕೊಡ್ತೀನಿ. ಬರೀ ಒಂದು ಪುಟ್ಟ ವಿರಾಮ ತಗೋಣ. ವಿರಾಮದ ನಂತರ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಜೀವನದಲ್ಲಿ ಆಸ್ತಿ ಇಲ್ದವರು ಪರವಾಗಿಲ್ಲ, ಮನಸ್ಸಿಗೆ ಶಾಂತಿ ಇರಬೇಕು. ಜೀವನದಲ್ಲಿ ಒಳ್ಳೆ ಊಟ ತಿಂದಿಲ್ಲ ಅಂದ್ರೂ ನಮ್ಮ ನಡವಳಿಕೆ ಚೆನ್ನಾಗಿರ್ಬೇಕು. ನಮ್ಮ ಬದುಕು ಸುಖವಾಗಿರಬೇಕು ಅಂದರೆ ನಮ್ಮ ಮನಸ್ಸಿನಲ್ಲಿರೋ ಶಕ್ತಿ ಶುದ್ಧವಾಗಿರಬೇಕು. ನಮ್ಮ ಬದುಕಿನ ಸುಖ ಸಿಗಬೇಕು ಅಂತಂದರೆ ನಮ್ಮ ಹಸ್ತ ಶುದ್ಧ ಇರಬೇಕು, ನಮ್ಮ ದೇಹ ಶುದ್ಧ ಇರಬೇಕು. ಅದಕ್ಕೆ ದಿನಾ ಅವ್ರಿವ್ರ ಬಗ್ಗೆ ಮಾತಾಡಿ ನಮ್ಮ ಶಕ್ತಿಯನ್ನು ಕುಗ್ಗಿಸ್ಕೋಬಾರದು. ಅವ್ರಿವ್ರ ಬಗ್ಗೆ ಹೇಳಿ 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 ನಾವು ನಮ್ಮ ಮನಸ್ಸಿನಲ್ಲಿ ಕಲ್ಮಶ ವಿಷ ತುಂಬ್ಕೋಬಾರ್ದು ಅನ್ನೋದಾಗಿದ್ದರೆ ಹನುಮತ್ ತಂತ್ರಸಾರ ಅಂತ ಹನುಮಂತನ ಒಂದು ತಂತ್ರಸಾರದಲ್ಲಿ ಗಾಯತ್ರಿ ಮಂತ್ರ ಒಂದು ಬರ್ತದೆ. ಏನು ಮಾಡಬೇಕಪ್ಪ ಅಂದರೆ ನೋಡಿ, ಎಲ್ಲ ಕೈಗಳನ್ನ ಹಿಂಗೆ ಒಂದಕ್ಕೊಂದು ಜೋಡಿಸ್ಬೇಕು, ಹೀಗೆ ಹೀಗೆ ಈ ರೀತಿ ಜೋಡಿಸ್ಬೇಕು. ನೋಡಿ, ಎಲ್ಲ ಬೆರಳು ಅಗಲಿಸ್ಕೊಳ್ಳಿ, ಸಂದಂಶ mudra ರಿವರ್ಸ್ ಮಾಡಿ ಹಿಂಗೆ ಇಟ್ಕೊಳ್ಳಿ, ಥರ ಹೀಗೆ ಹೀಗೆ ಇಟ್ಕೊಳ್ಳಿ. ಮಾಡಿಬಿಟ್ಟು ಈ ಹೆಬ್ಬೆಟ್ಟನ್ನು ಮೇಲಕ್ಕೆ ಹಿಂಗೆ ಒಂದಕ್ಕೊಂದು ಟಚ್ ಮಾಡಿ ನೋಡಿ, ಹೀಗೆ ಈ ರೀತಿ ಇಟ್ಕೋಬೇಕು. ಹೀಗೆ ಇದು ಸ್ವಲ್ಪ ನೋಡಿದಾಗ ಆಂಜನೇಯನ ಥರ ಮುಖ ಥರ ಕಾಣುತ್ತೆ. ಮನಸ್ಸಿನಲ್ಲಿರೋ ಬರೋ ವಿಷಯನೆಲ್ಲ ತೆಗೆದಾಕ್ಬೇಕು ಅಂತಂದರೆ ಆಂಜನೇಯ ಅಂತ ಹೇಳ್ಬೇಕಂತೆ. ದೇಹಕ್ಕೆ ಒಳ್ಳೆ ಬಲ ಸಿಗಬೇಕು, ದೇಹದಲ್ಲಿ ಯೂರಿಕ್ ಆ್ಯಸಿಡ್ ಹೋಗಬೇಕು, ವೈರಸ್ಸು ಬ್ಯಾಕ್ಟೀರಿಯಾ ಬಾಡಿಲಿದ್ದರೆ ಅದೆಲ್ಲ ಇನ್ಫೆಕ್ಷನ್ ಆಗಿರೋ ಹೊರಗೊಟ್ಟೋಗ್ಬೇಕು. ಅದು ಹೇಗೆ ಬೇಕು ಅಂತಂದರೆ ಮಹಾಬಲ ಅಂತ ಹೇಳ್ಬೇಕಂತೆ. ಅದಕ್ಕೆ ಓಂ ಆಂಜನೇಯಾಯ ವಿದ್ಮಹೇ ಮಹಾಬಲಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್.
ಓಂ ಆಂಜನೇಯಾಯ ವಿದ್ಮಹೇ ಮಹಾಬಲಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಓಂ ಆಂಜನೇಯಾಯ ವಿದ್ಮಹೇ ಮಹಾಬಲಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಓಂ ಆಂಜನೇಯಾಯ ವಿದ್ಮಹೇ ಮಹಾಬಲಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಓಂ ಆಂಜನೇಯಾಯ ವಿದ್ಮಹೇ ಮಹಾಬಲಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಮನಸ್ಸಿನಲ್ಲಿರತಕ್ಕಂಥ ಕೆಟ್ಟ ವಿಷ, ಕೆಟ್ಟ ಭಾವನೆ, ದುರಾಸೆಗಳೆಲ್ಲ ತೆಗೆದಾಕ್ಬೇಕು ಅಂದರೆ ಆಂಜನೇಯ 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 ಅಂತ ಹೇಳಬೇಕು. ನಮ್ಮ ದೇಹಕ್ಕೆ ಬಲ ಕೊಟ್ಟು ವೈರಸ್ಸು, ಬ್ಯಾಕ್ಟೀರಿಯಾ, ಫಂಗಸ್ಸು, ಪ್ರೋಟೋಸುವಾ ಮತ್ತು ಎಲ್ಲ ಥರ ಯೂರಿಕ್ ಆ್ಯಸಿಡ್ಡು, ಕೆಟ್ಟ ಟಾಕ್ಸಿನ್ ಬಾಡಿಲಿ ಏನಿದೆಯೋ ಅದನ್ನು ಹೊರಗಾಕ್ಬೇಕಂದ್ರೆ ಹನುಮಾನ್ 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 ಅಂತ ಹೇಳ್ಬೇಕಂತೆ. ಆಂಜನೇಯ ಮನಸ್ಸಿಗಾದರೆ ಶರೀರಕ್ಕೆ ಹನುಮಾನ್ ಅಂತ, ಇವೆರಡೂ ನಮಗೆ ಮಹಾಬಲವನ್ನು ತುಂಬುತ್ತೆ. ಅದರಿಂದ ಓಂ ಆಂಜನೇಯಾಯ ವಿದ್ಮಹೇ ಮಹಾಬಲಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಇದು mudra mantra. tantra ಏನು? ಕಡಲೆಕಾಯಿ ಬೀಜ, ಶೇಂಗಾ, ಶೇಂಗಾ ಅಂತಾರೆ. ಕಡಲೆಕಾಯಿ ಬೀಜ ಚಿತ್ರಾನ್ನಕ್ಕೆ ಹಾಕ್ತೀವಲ್ಲ, ಪುಳಿಯೋಗರೆ ಚಿತ್ರಾನ್ನಕ್ಕೆಲ್ಲ ಶೇಂಗಾ, ಕಡಲೆಕಾಯಿ ಬೀಜ, ಅದೊಂದು ಒಂದು ಕೆ ಜಿ, ಬಾಳೆಹಣ್ಣು ಒಂದು ಕೆ ಜಿ, ಎರಡೂ ತಗೊಂಡು ಈ mantra ಹೇಳ್ಬಿಟ್ಟು ಓಂ ಆಂಜನೇಯಾಯ ವಿದ್ಮಹೇ ಮಹಾಬಲಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಶನಿವಾರ ಮಂಗಳವಾರ ದಿವಸ ಇದನ್ನು ಕೈಲಿಟ್ಕೊಂಡು ಒಂದು ಕೆ ಜಿ ಕಡಲೆಕಾಯಿ ಬೀಜ ಮತ್ತು ಬಾಳೆಹಣ್ಣು ಎರಡೂ ಇಟ್ಕೊಂಡ್ಬಿಟ್ಟು ಜಪ ಮಾಡಿಬಿಟ್ಟು ಕೋತಿಗಳಿಗೆ ತಿನ್ನಿಸ್ತಾ ಬಂದರೆ ಮನಸ್ಸಿಗೆ ಬಹಳ ಬಲ ಬರುತ್ತೆ, ದೇಹದಲ್ಲಿ ತಾಕತ್ತು ಬರುತ್ತೆ, ಎಲ್ಲ ರೋಗಗಳು ಡಿಸ್ಚಾರ್ಜ್ ಆಗುತ್ತೆ. ಅಸೂಯೆಯಿಂದ, ದುರಹಂಕಾರದಿಂದ, ಹೊಟ್ಟೆ ಕಿಚ್ಚಿಂದ ಬಂದಂಥ ವೈರಸ್ಸು, ಆದ ಅದರಲ್ಲಾದಂಥ ಸೈಡ್ ಎಫೆಕ್ಟ್ಸ್ ಎಲ್ಲ ಈ ಗಾಯತ್ರಿ ಹನುಮಾನ್ ಗಾಯತ್ರಿ ಮಂತ್ರದಿಂದ, ಈ ಮುದ್ರೆಯಿಂದ ತೆಗೆದಾಕ್ಬೋದು. ಮುದ್ರೆ ಫಿಸಿಯೋಥೆರಪಿ, mantra ಸೌಂಡ್ ಥೆರಪಿ, tantra ಟೆಕ್ನಾಲಜಿ. ಏನು ಕಡಲೆಕಾಯಿ ಬೀಜ ಬಾಳೆಹಣ್ಣಿಗೆ ಮಂತ್ರಿಸ್ಬಿಟ್ಟು ಕೋತಿ ಕೊಡೋದು. ಕೋತಿ ನಮ್ಮಲ್ಲಿದ್ದಂಥ ಎಲ್ಲ ಟಾಕ್ಸಿನ್ನು, ಅಸೂಯೆ, ಅಹಂಕಾರ, ದುರಹಂಕಾರ ಎಲ್ಲ ತೊಗೊಂಡ್ಬಿಡುತ್ತೆ ತಾನು ಕಡಲೆಕಾಯಿ ಬೀಜ ತಿಂದಾಗ, ಬಾಳೆಹಣ್ಣು ತಿಂದಾಗ. ಅಕಸ್ಮಾತ್ ನಮ್ಗೆ ಕೋತಿಗಳೇ ಇಲ್ಲ ಅಂತಂದರೆ ಬಾಳೆಹಣ್ಣು ಹಸು ಕೊಡಬೇಕು. ಇದು ಏನು ಕಡಲೆಕಾಯಿ ಬೀಜ, ಶೇಂಗಾ, ಅದನ್ನು ನೀವು ಪುಡಿ ಮಾಡಿಬಿಟ್ಟು ಹಸುಗೆ ತಿನ್ನಿಸ್ಬೋದು. ಗೋ ಅಥವಾ ಕಪಿ ಭೋಜನ ಆಗಬೇಕು.
ಈ ರೀತಿ ಮಾಡೋದ್ರಿಂದ mental energy, physical energy strong ಆಗುತ್ತೆ, ವೀಕ್ ಆಗಲ್ಲ. ಆಗ ನಿಮಗೆ ಇಮ್ಯುನಿಟಿ ಸಿಸ್ಟಮು ಬಾಡಿನಲ್ಲಿ ಜಾಸ್ತಿ ಆಗುತ್ತೆ. ಮನೋಬಲ, ಧೈರ್ಯ, ಸ್ಥೈರ್ಯ, ತುಷ್ಟಿ, ಪುಷ್ಟಿ, ತುಷ್ಟಿ ಇದಿಷ್ಟು ಕೂಡ ಏಕಕಾಲದಲ್ಲೇ ಬ್ಯಾಲೆನ್ಸ್ ಆಗಿಬಿಡುತ್ತೆ. ವಾತಾಪಿತ್ತ ಕಫ ಬ್ಯಾಲೆನ್ಸ್ ಆಗುತ್ತೆ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ ಬ್ಯಾಲೆನ್ಸ್ ಆಗುತ್ತೆ. ಅಗ್ನಿತತ್ವ, ವಾಯುತತ್ವ, ಆಕಾಶತತ್ವ, ಭೂತತ್ವ, ಜಲತತ್ವ ನಮ್ಮ ಬಾಡಿನಲ್ಲಿ ಪಂಚಭೂತಗಳು ಬ್ಯಾಲೆನ್ಸ್ ಆಗುತ್ತೆ. ಆಗ ಅವನಿಗೆ ಎಷ್ಟೇ ತಿಂದು ತಿಂದೇ ಇರಲಿ, ಎಷ್ಟೇ ಕೋಟಿ ಆಸ್ತಿ ಇರಲಿ, ಆಸ್ತಿ ಇಲ್ಲದೆ ಇರಲಿ, ನಗ್ನಗ್ತಾ ಆರಾಮಾಗಿ ಪೀಸ್ಫುಲ್ಲಾಗಿ ನೆಮ್ಮದಿಯಾಗಿರ್ತಾನೆ. ಇದು ಬಹಳ ಇಂಪಾರ್ಟೆಂಟು ಕಲಿಯುಗದಲ್ಲಿ. ನೆಮ್ಮದಿಯಾಗಿರೋದು ಒಂದು ದೊಡ್ಡ ಸಾಧನೆ, ನೆಮ್ಮದಿಯಾಗಿರೋದೇ ಒಂದು ದೊಡ್ಡ art of living. Art of living ಅಂದರೆ ನೆಮ್ ಪೀಸ್ಫುಲ್ಲಾಗಿರೋದು. ಅದರಿಂದ ಮನೋಬಲ, ದೇಹಬಲ ಎರಡೂ ಚೆನ್ನಾಗಿರಬೇಕು. ಮನೋಬಲ ಚೆನ್ನಾಗಿರಬೇಕು ಅಂದರೆ ಓಂ ಆಂಜನೇಯಾಯ ನಮಃ, ಓಂ ಆಂಜನೇಯಾಯ ನಮಃ. ದೇಹಬಲ ಚೆನ್ನಾಗಿರ್ಬೇಕಾದ್ರೆ ಓಂ ಹನುಮಾನ್ ಅಂತ ಕರಿಬೇಕು, ಹನುಮತೇ ನಮಃ ಅಂತ ಹೇಳ್ತೀವಿ ನಾವು. ಅದಕ್ಕೆ ಓಂ ಆಂಜನೇಯಾಯ ವಿದ್ಮಹೇ ಮಹಾಬಲಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಓಂ ಆಂಜನೇಯಾಯ ವಿದ್ಮಹೇ ಮಹಾಬಲಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್ ಅಂತ ಹೇಳಿ ಆಗಾಗ ಹೇಳ್ತಿದ್ರೆ ನಮ್ಮಲ್ಲಿ ಅಹಂಕಾರ ಸುಟ್ಟು ಹೋಗ್ತಾ ಇರ್ತದೆ, ಅಸೂಯೆ ಸುಟ್ಟೋಗುತ್ತೆ, ಹೊಟ್ಟೆ ಕಿಚ್ಚು ಸುಟ್ಟೋಗುತ್ತೆ, ಅತಿಯಾದ ಆಸೆ ಬ್ರೈನಿಂದ ಹೊರಗೆ ಹೋಗ್ತಾ ಇರ್ತದೆ. ಮನಸ್ಸು ಶಾಂತಿ ಆಯಿತು ಅಂದರೆ ದೇಹ ಸುಖ ಪಡೀತದೆ, ಮನಸ್ಸು ಕೆಟ್ಟೋಯ್ತು ಅಂದರೆ ದೇಹ ಕೆಟ್ಟೋಗುತ್ತೆ. ಯಾಕೆಂದರೆ ಮನಸ್ಸು ಸೆಂಟ್ರಲ್ ಗೌರ್ಮೆಂಟು, ಈ ದೇಹ ಸ್ಟೇಟ್ ಗೌರ್ಮೆಂಟು. ಕರ್ನಾಟಕ, ಆಂಧ್ರ, ತಮಿಳ್ನಾಡು, ಕೇರಳ, ಮಧ್ಯಪ್ರದೇಶ್ ಈ ಥರ ಒಂದೊಂದು ಅಂಗಗಳು ಒಂದೊಂದು ಸ್ಟೇಟ್ ಇದ್ದಾಗ ನಮಗೆ ಇಲ್ಲಿಂದ ಬರೋ ಇನ್ಸ್ಟ್ರಕ್ಷನು, ಇಲ್ಲಿಂದ ಬರೋ ಆ ಒಂದು ವಿಶೇಷತೆ ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ಗೂ ಕರೆಕ್ಟಾಗಿ ಹೋಯ್ತು ಅಂದರೆ ಮಾನಸಿಕವಾಗಿ ದೈಹಿಕವಾಗಿ ಮನುಷ್ಯ ಆರೋಗ್ಯವಾಗಿದ್ದಾನೆ ಅಂತ ಅರ್ಥ. ಆದ್ದರಿಂದ ಈ mantra, ಈ tantra, ಈ mudra ಯಾರು ಮಾಡ್ತಾರೋ ಅವ್ರು ಮಾಡ್ತಾ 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 ಧೈರ್ಯ ಸ್ಥೈರ್ಯ ಜಾಸ್ತಿ ಆಗುತ್ತೆ, ಮನಸ್ಸಿನಲ್ಲಿ ಶಾಂತಿ ಲಭ್ಯ ಆಗುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಅವನೆಂಥ ಏನೇ ಇರಲಿ, ಸೈಟು, ಕಾರು, ಮನೆ, ಬಂಗಲೆ ಇಲ್ಲ ಅಂದರೂ ಸುಖವಾಗಿರ್ತಾನೆ. ಎಲ್ಲ ಇದ್ದು ಕೂಡ ಸುಖವಾಗಿಲ್ಲ. ಅದರಿಂದ ಈ mantra, ಈ ಗಾಯತ್ರಿ mantra tantra ಮಾಡಿ ಅಂತ ಹೇಳ್ತಾ, ನಮ್ಮ ಹಳೆ ಸಂಚಿಕೆಯಲ್ಲಿ ಯಾರು ನೋಡೋಕ್ಕಾಗಿಲ್ಲೋ ನಮ್ಮ shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆ S S B K ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂರಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕ್ ಅನ್ನೋ ಬಟನ್ ಪ್ರೆಸ್ ಮಾಡಿ, ಆಮೇಲೆ ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿ ಟ್ವಿಟ್ಟರು, ಲಿಂಕ್ಡ್ಇನ್ ಕೂಡ ಅಪ್ಲೋಡ್ ಮಾಡ್ತೀವಿ. ಯಾರಿಗೆ ಅಪಾಯಿಂಟ್ಮೆಂಟ್ಸ್ ಬೇಕೋ ಅವರು W W dot Lakshmi Srinivas dot in ಅಂತ ನೀವೇ ಲಾಗಿನ್ ಆಗಿ ಯಾವ ಡೇಟ್ ಯಾವ ಟೈಮ್ಗೆ ನೀವು ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. ಸಾಯಿರಾಮ್.